ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬ ಶಿಕ್ಷಕ ಆಕಾಂಕ್ಷಿಯೊಳಗ ಹುಟ್ಟುತ್ತಾ ಇರುವಂತಹ ಪ್ರಶ್ನೆ TET ಪರೀಕ್ಷೆ ಯಾವಾಗ ಆಗುತ್ತೆ ಅನ್ನೋದು. ಇದು ಅನೇಕರ ಒಂದು ನಿಗೂಢವಾದಂತಹ ಪ್ರಶ್ನೆ ಆಗ್ಬಿಟ್ಟಿದೆ. ಇವತ್ತಿನ ದಿನ ಇದ್ರ ಬಗ್ಗೆ ನನಗೆ ಇರುವಂತಹ ಕೆಲವೊಂದಿಷ್ಟು ಅಭಿಪ್ರಾಯಗಳನ್ನ, ಅನಿಸಿಕೆಗಳನ್ನ ನಿಮ್ಮ ಹತ್ರ ನಾನು ಹಂಚ್ಕೊಳ್ಳಿಕ್ಕೆ ಬಂದೇನೆ. ಇವಾಗ ಸದ್ಯ ನಮಗೆ TET ಪರೀಕ್ಷೆ ಆಗಬೇಕು, ಆಗ್ತಾ ಇಲ್ಲ. ನಿಮ್ಗೆಲ್ಲ ಗೊತ್ತಿದೆ, ನಾವು ಆನ್ಲೈನ್ ಪರೀಕ್ಷೆಯನ್ನ TET online ಪರೀಕ್ಷೆ 2025 ನಡೀತದೆ ಅಂತ. ಇದಕ್ಕೋಸ್ಕರ ಸಿದ್ಧತೆಗಳು ಬೇಕಾಗ್ತಾವ, ಇದಕ್ಕೋಸ್ಕರ ಕೆಲವೊಂದಿಷ್ಟು ಮಾರ್ಪಾಡುಗಳು ಬೇಕಾಗ್ತಾವ. ಯಾಕಂದ್ರ ಫಸ್ಟ್ ಟೈಮ್ ಮಾಡ್ತಾ ಇದ್ದಾರ ಅನ್ನೋ ಸಂಬಂಧ ಸಮಯ ಅವಕಾಶ ಬೇಕಾಗಿದೆ. ಅದನ್ನ ನಾನು ಕೂಡ ಒಪ್ಕೊಳ್ತೀನಿ, ನೀವು ಕೂಡ ಅದನ್ನ ಒಪ್ಕೊಳ್ಬೇಕಾಗ್ತದೆ. ನಾವು ಪದೇ ಪದೇ ಪ್ರಶ್ನೆ ಕೇಳ್ತೀವಿ ಯಾವಾಗ TET ಪರೀಕ್ಷೆ ಆಗ್ತದೆ ಅಂತ. ಬಟ್ ನಮ್ಮನ್ನು ನಾವು ಯಾವುದೇ ಕಾರಣಕ್ಕೂ ಒಂದು ಪ್ರಶ್ನೆ ಕೇಳ್ಕೊಳ್ಳೋದಿಲ್ಲ. ನಾನು ಕನ್ನಡ, ಇಂಗ್ಲೀಷ್, ಸೈಕಾಲಜಿ ಮತ್ತು ನಮ್ಮ ಮುಖ್ಯವಾದ ಸಬ್ಜೆಕ್ಟ್ ಸೋಷಿಯಲ್ ಸೈನ್ಸ್ ಅಥವಾ ಸೈನ್ಸ್ ಅನ್ನ ನಾವು ಓದಿದೇವ, ಅಥವಾ ಪೇಪರ್ 1ಗೆ ಕನ್ನಡ, ಇಂಗ್ಲೀಷ್, ಸೈಕಾಲಜಿ, EVS, mathematics ಓದಿದೇವಾ? ಇಲ್ಲ. ಈ ಪ್ರಶ್ನೆಗಳು ನಮಗೆ ನಾವು ಕೇಳ್ಕೊಂಡ್ರೆ TET ಪರೀಕ್ಷೆ ಯಾವಾಗ ಆಗುತ್ತೆ ಅನ್ನೋದನ್ನ ನಾವು ಕೇಳಲ್ಲ. ಇದನ್ನ ನಾವು ಫಸ್ಟ್ ರೂಢ ಮಾಡ್ಕೊಳ್ಬೇಕು. ಮುಂದುವರೆದು ನಮ್ಮ ಪ್ರಯತ್ನ ಪ್ರತಿನಿತ್ಯ ಪ್ರತಿದಿನ ಇರಬೇಕು. ಯಾವುದೇ ಕಾರಣಕ್ಕೂ ಕೂಡ ಆಸೆಗೆ ನಾವು ಒಳಗಾಗದೆ, ಆಮಿಷಕ್ಕೆ ಒಳಗಾಗದೆ, ಶಾರ್ಟ್ಕಟ್ ವೇಗೆ ನಾವು ಹೋಗದೆ ನಾವು ಪ್ರತಿನಿತ್ಯ ಮಾಡ್ತಾ ಇದ್ರೆ 100% ನಮಗೆ ರಿಸಲ್ಟ್ ಸಿಕ್ಕೇ ಸಿಗ್ತದೆ. ಉದಾಹರಣೆ ತೆಗೆದುಕೊಳ್ಳ್ರಿ, ನಾನು ಲಾಸ್ಟ್ ಇಯರ್ ಏನು ನೋಟಿಫಿಕೇಶನ್ ಆಗೋಕ್ಕಿಂತ ಮೊದಲಿಗೆನೆ 3 ತಿಂಗಳು ಚೆನ್ನಾಗಿ ಓದಿದ್ದೇನೆ. 3 ತಿಂಗಳೊಳಗಡೆ ಇರುವಂತ ಎಲ್ಲಾ ಬೇಸಿಕ್ಸ್ ಬುಕ್ಸ್ ಗಳನ್ನ 6ರಿಂದ 12ನೇ ತರಗತಿಯ ಬೇಸಿಕ್ಸ್ ಬುಕ್ಸ್ ಗಳನ್ನ ಕಂಪ್ಲೀಟ್ ಆಗಿ ಓದಿ ಮುಗಿಸಿದ್ದೇನೆ. ನೋಟಿಫಿಕೇಶನ್ ಆದಾಗ ನಾನು 4 ಬಾರಿ ರಿವಿಷನ್ ಮಾಡಿದ್ದೇನೆ. ಸೊ ಹಿಂಗಾಗಿ ನಂದು ಮೋರ್ ದೆನ್ ಏನು 105, 105ಕ್ಕಿಂತ ಹೆಚ್ಚಿಗೆ ಆಯ್ತು. ಸೊ ಹಿಂಗೆ ನಿಮ್ಗೆ ನಾನು ಏನ್ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ ಅಂತಂದ್ರೆ, ಯಾವುದೇ ಕಾರಣಕ್ಕೂ ನಾವು ನೋಟಿಫಿಕೇಶನ್ ಬೇಗ ಆಗ್ಲಿ, ನಾನು ಓದ್ತೀನಿ, ನನಗೆ ಆಸೆ ಬರ್ತದ ಅನ್ನೋದು ತಪ್ಪು. ಯಾಕಂದ್ರೆ ಒಂದ್ಸಲ ನೋಟಿಫಿಕೇಶನ್ ಆದ್ರೆ ಸಿಗೋದು ಬಹಳ ಕಡಿಮೆ ಸಮಯ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಮತ್ತೊಂದು ಒಂದೊಂದು ವಿಚಾರ ಅಂದ್ರೆ, ಆ ಸಮಯ ಬಹಳ ಅಮೂಲ್ಯವಾದದ್ದು, ನೀವು ಅದನ್ನ ಹಾಳು ಮಾಡ್ಕೊಳಕತ್ತೀರಿ ಅಂತಂದ್ರೆ ಇವತ್ತ ಮತ್ತೆ ಈ ದಿನ, ಈ ದಿನ ವಿಶೇಷ ದಿನ, ಈ ದಿನ ಸುದಿನ, ಈ ದಿನ ಹೋದ್ರೆ ನಾಳೆ ಬರಂಗಿಲ್ಲ. ಸೊ ಅದಕ್ಕ ಇವತ್ತಿನ ದಿನಕ್ಕ, ಈಗಿನ ಸಮಯಕ್ಕ ಮತ್ತು ಈಗಿನ ಒಂದು ಮೂಮೆಂಟ್ಗೆ, ಪ್ರೆಸೆಂಟ್ ಸಿಚುವೇಶನ್ಗೆ ನೀವು ಬೆಲೆ ಕೊಡ್ರಿ ಮತ್ತು ಪ್ರಯತ್ನವನ್ನ ಮಾಡ್ರಿ. ಅಂದಾಗ ಮಾತ್ರ ನಿಮ್ಮಲ್ಲಿರುವಂತಹ ಕನಸುಗಳು ಕೇವಲ ಕನಸುಗಳಾಗಿ ಉಳಿಯಂಗಿಲ್ಲ, ನನಸಾಗ್ತದ, ನೀವು ಅಂದ್ಕೊಂಡು ಸಾಧ್ಯ ಆಗ್ತದೆ. TET ಪರೀಕ್ಷೆ ಯಾಕೆ ಮುಖ್ಯ ಅಂತಂದ್ರೆ, GPSTR ಮತ್ತು ಕ್ರೈಸ್ ಮತ್ತು ಬೇರೆ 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 ಪರೀಕ್ಷೆಗಳಿಗೆ ಇದು ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ಕೆಲವೊಂದಿಷ್ಟು GPSTR ಪರೀಕ್ಷೆ ಒಳಗಡೆ ಮೋರ್ ದೆನ್ 20% ಇದನ್ನು ಮಾರ್ಕ್ಸ್ ಅನ್ನು ಕನ್ಸಿಡರ್ ಮಾಡ್ತಾ ಇರೋದ್ರಿಂದ ನೀವು ಇದಕ್ಕೆ ಒತ್ತು ಕೊಡ್ಬೇಕಾಕೈತಿ. ನೀವು ಇಲ್ಲಿ ಓದುವಂತಹ ವಿಷಯಗಳೇ ಮುಂದಿನ ಶಿಕ್ಷಕರ ನೇಮಕಾತಿಗೆ ಬರುವಂತಹ ಪ್ರಶ್ನೆಗಳಾಗಿರ್ತಾವ, ಓದುವಂತಹ ವಿಷಯಗಳಾಗಿರ್ತದ. ಸೊ ಅದಕ್ಕೆ ನೀವು ಇದನ್ನ ಆಲಸಿಯನ್ನಾಗಿ ತೆಗೆದುಕೊಳ್ಳಬೇಡಿ. ಇದರ ಬಗ್ಗೆ ನಾನು ಪದೇ ಪದೇ ನಿಮಗೆ ಬೋಧನೆಗಳನ್ನ ಹೆಚ್ಚಿಗೆ ಮಾಡ್ಲಿಕ್ಕೆ ಹೋಗಲ್ಲ. ನಿಮ್ಗೆ ಚೆನ್ನಾಗಿ ಗೊತ್ತಿದೆ ನಾನು ಓದ್ತಾ ಇಲ್ಲ ಅನ್ನೋದು. ಸೊ ದಯವಿಟ್ಟು ಆ ವಿಷಯವನ್ನು ಇಟ್ಕೊಂಡು ಓದಿ, ಆ ವಿಷಯವನ್ನು ಇಟ್ಕೊಂಡು ಮಾಡ್ರಿ ಅಂತಾಗ ಮಾತ್ರ ನಿಮಗೆ ಫಲಿತಾಂಶ ದೊರೀತದೆ. ಯಾವಾಗ ಆಗುತ್ತೆ ಅನ್ನುವಂತಹ ವಿಷಯಕ್ಕೆ ಬಂದ್ಬಿಟ್ರೆ TET ಪರೀಕ್ಷೆ ಬಗ್ಗೆ ಯಾವುದೇ ಕೂಡ ಸ್ಪಷ್ಟತೆಯನ್ನ ಇಲಾಖೆಯವರು ಕೂಡ ಕೊಡ್ತಾ ಇಲ್ಲ. ಇಲಾಖೆಯವರು ಒಂದೇ ಒಂದು ಉತ್ತರ ಏನಂತಂದ್ರೆ, ಸರ್ಕಾರದ ಮಟ್ಟದೊಳಗ ಚರ್ಚೆ ಆಗ್ತಾ ಇದೆ, ಫೈಲ್ ಅನ್ನ ಕಳಿಸ್ಕೊಟ್ಟಿದ್ದೇವೆ, ಇನ್ನು ಬರಬೇಕು, ಬಂದ ನಂತರ ಚರ್ಚೆ ಮಾಡಿ ನಂತರ ಇದು ಮಾಡ್ತೀವಿ ಅಂತ. ಬಟ್ ಅವರೊಂದು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರಾ, ಇಲ್ಲ ಸರ್, ನಾವು ಈ ಪರೀಕ್ಷೆಯನ್ನ ಆನ್ಲೈನ್ ಪರೀಕ್ಷೆಯನ್ನಾಗಿ ಮಾಡ್ತೀವಿ ಅಂತ. ಏನೇ ಆಗ್ಲಿ ಗೆಳೆಯರೆ, ಈ ಒಂದು ಪರೀಕ್ಷೆ ಎಲ್ಲ ಒಂದು ಪ್ರಶ್ನೆಗೆ ನಿಗೂಢವಾದಂತಹ ಪ್ರಶ್ನೆಯಾಗೇ ಉಳಿದಿದೆ. ಇದಕ್ಕೆ ನಾವು ಉತ್ತರಗಳನ್ನು ಹೆಚ್ಚಿಗೆ ಹುಡುಕೋದು ಬೇಡ, ಮಾತಾಡೋದು ಬೇಡ. ನಾವು ಪ್ರತಿನಿತ್ಯ ನಾವು ಮಾಡುವಂತ ಕೆಲಸವನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡೋಣ. ಅಫ್ಕೋರ್ಸ್ ಎಲ್ರಿಗೂ ಕೂಡ ಆ ಕೇಳುವಂತಹ, ಆ ನೋಡುವಂತಹ ಕುತೂಹಲ ಇದ್ದೇ ಇರ್ತದ. ಆ ಕುತೂಹಲ ನಾವು ಓದುವಂತಹ ವಿಷಯದೊಳಗೆ ನಾವು ಬೆಳೆಸೋಣ ಅನ್ನೋದು ನನ್ನ ಒಂದು ಅನಿಸಿಕೆ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮ ಒಂದು ಕಣ್ಣನ್ನ ತೆರೆಸಲಿಕ್ಕೆ ಸಾಧ್ಯ ಆಗ್ತದ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಬಹಳ ಮುಖ್ಯವಾಗಿರ್ತದ ಅನ್ಕೊಳ್ತೇನೆ. ದಯವಿಟ್ಟು ಕೂಡ ಅವ್ರಿಗೂ ಶೇರ್ ಮಾಡಿ. ಮತ್ತೆ ಮುಂಬರುವಂತಹ ವಿಡಿಯೋಸ್ ಒಳಗೆ ನಾನು TETಗೆ ಸಂಬಂಧಪಟ್ಟಂತಹ ಯಾವ್ಯಾವ ಬುಕ್ಸ್ಗಳನ್ನ ಮತ್ತು ಹೇಗೆ ಓದಬೇಕು ಅನ್ನೋದನ್ನ, ಈಗ ಆಲ್ರೆಡಿ ನಾನು ಸೈಕಾಲಜಿಗೆ ಸಂಬಂಧಪಟ್ಟಂತಹ ವಾಮದೇವಕ್ಕೆ ಸಂಬಂಧಪಟ್ಟಂತಹ ವಾಮದೇವ ಬುಕ್ಸ್ ಅವರ ಏನು ಸರ್ ಅವರ ಒಂದು ಪುಸ್ತಕದ 1, 2, 3, 4, 5, 6 ವಿಡಿಯೋಗಳನ್ನು ಮಾಡಿದ್ದೀನಿ. 7, 8 ಮತ್ತು 9ನೇ ವಿಡಿಯೋಗಳನ್ನು ಕೂಡ ಆದಷ್ಟು ಬೇಗ ಮಾಡಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಅದಕ್ಕೆ ನನಗೆ ಸಮಯ ಕೊಡಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ಅದ್ಭುತವಾದಂಥ ವಿಡಿಯೋ ನಿಮ್ಮ ಒಂದು ಕಣ್ ತೆರೆಸಲಿಕ್ಕೆ ಸಾಧ್ಯ ಆಗಿದೆ. ಮತ್ತೆ ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಕೊಟ್ಟಿರುವಂತಹ ನನ್ನ ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಜಾಯಿನ್ ಆಗಿ ಅಲ್ಲಿರುವಂತಹ ವಿಷಯಗಳನ್ನು ನೀವು ತೆಗೆದುಕೊಳ್ಳ್ರಿ ಮತ್ತೆ ಓದಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ನಮಸ್ಕಾರ.